ಓಂ ಶಾಂತಿ. ನಾವು ಖುಷಿ ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಖುಷಿ ವಸ್ತುಗಳ ಮೇಲೆ ಡಿಪೆಂಡೆಂಟ್ ಇಲ್ಲ. ಇವಾಗ ಹೊಸ ಮನೆಯನ್ನು, ಇವಾಗ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಹೊಸ ಮನೆ ಹೊಸ ಮನೆ ನಂಗೆ ಸಿಗಬೇಕು, ಹೊಸ ಮನೆ ಸಿಕ್ಕಿದ ನಂತರ ನಾ ಖುಷಿಯಾಗಿರ್ತೀನಿ. ಅಥವಾ ಬಾಜುಕಿನವ್ರು ಯಾರು ಹೊಸ ಮನೆಯನ್ನು ಕಟ್ಟಿರುತ್ತಾರೆ, ಅದನ್ನು ನೋಡಿ ಅಪ್ಪ ನಾನು ಹೊಸ ಮನೆ ಯಾವಾಗ ಕಟ್ತೇನೆ ಅವಾಗ ನಾ ಭಾಳ ಖುಷಿ ಇರ್ತೀನಿ, ಸಂತೋಷವಾಗಿರ್ತೀನಿ ಅಂತ ಅನ್ಕೋತೇವೆ. ಆವಾಗ ಒಮ್ಮೊಮ್ಮೆ ಹೊಸ ಮನೆಯನ್ನು ನೋಡಿದಾಗ ಸ್ವಲ್ಪ ಒಳಗಡೆ ತ್ರಾಸು ಆಗುತ್ತದೆ. ಏನಂತ, ನಮಗೆ ಭಗವಂತ ಹೊಸ ಮನೆಯನ್ನು ಕೊಟ್ಟಿಲ್ಲಲ್ಲ, ಅವರಿಗಾದ್ರೆ ಮಾತ್ರ ಭಗವಂತ ಎಷ್ಟು ಹೊಸ ಮನೆಯನ್ನು ಕೊಟ್ಟಿದ್ದಾನೋ, ಎಷ್ಟು ಚೆನ್ನಾಗಿ ಆ ಮಕ್ಕಳು ಅವ್ರಿಗೆ ಎಷ್ಟು ಒಳ್ಳೆಯವ್ರು ಸಿಕ್ಕಿದ್ದಾರೋ, ಅಥವಾ ಪತಿನೂ ಒಳ್ಳೆಯವ್ರು ಎಷ್ಟು ಸಿಕ್ಕಿದ್ದಾರೋ, ನನಗೆ ಯಾಕೆ ಈ ಜೀವನ ಸಿಕ್ಕಿದೆ? ಈ ರೀತಿಯಾಗಿ ನಮಗೆ ನಾವೇ ಭಾಳ ಬೈಕೊಳ್ತಾ ಇರ್ತೀವಿ, ಅಥವಾ ನಮಗೆ ನಾವೇ ಭಾಳ ಹೀಯಾಳಿ ಭಾವನೆಯಿಂದ ನೋಡ್ತಾ ಇರ್ತೀವಿ. ಸೊ ಇದರಿಂದ ಏನಾಗುತ್ತದೆ ಅಂದರೆ ನಮಗೆ ಖುಷಿ ಕಡಿಮೆ ಆಗ್ತೈತಿ. ಸೊ ನಾವು ಅನ್ಕೋತೀವಿ ಅವ್ರಿಗೆ ಹೊಸ ಮನೆ ಇದೆಯಲ್ಲ, ದೊಡ್ಡ ಫ್ಲೋರ್ ಕಟ್ಕೊಂಡಿದ್ದಾರೋ, ಎರಡನೇ ಫ್ಲೋರ್ ಇದೆ, ಮೂರನೇ ಫ್ಲೋರ್ ಇದೆ, ಮನೆ ಎದುರುಗಡೆ ಎರಡು ನಾಯಿ ಇದೆ, ಮನೆ ಎದುರುಗಡೆ ಎರಡು ಕಾರ್ ಇದೆ, ಸೊ ಮಕ್ಕಳು ಎಲ್ಲ ಸೆಟಲ್ ಇದ್ದರು, ಒಬ್ಬರು ವಿದೇಶನಾಗ ಸೆಟಲ್ ಅದಾರು, ಒಬ್ಬರು ಅಲ್ಲಿ ಇದ್ದರು. ಅವಾಗ ಅಂದ್ಕೊಂಡಾಗ ನಾವು ಏನೈತೆ, ಪರ್ಫೆಕ್ಟ್ ಐತೆ ನೋಡ್ರಿಪ್ಪ ಇವ್ರದ್ದು ಲೈಫು, ಎಲ್ಲ ಭಗವಂತ ಇವ್ರಿಗೆ ಕೊಟ್ಬಿಟ್ಟಿದ್ದಾನು, ಎಷ್ಟು ಹ್ಯಾಪಿ ಇದ್ದಾರೆ ಅಂತ ಅನ್ಕೋತೀವಿ. ಖರೆ ವಸ್ತುಗಳು ಒಂದು ವೇಳೆ ಹ್ಯಾಪಿ ಇದ್ದರೆ ಎಂದಾದರೂ ಬೇಕಾದ್ರೆ ಹೀಗೂ ಇರ್ಬೋದಲ್ಲ, ದೊಡ್ಡ ಮನೇಲಿ ಕಟ್ಟಿದ್ರು ಕೂಡ ಎಲ್ಲರೂ ಸೆಟಲ್ ಆಗಿದ್ರು, ಖರೆ ಒಂಚೂರು ಅವ್ರ ಮುಖದಲ್ಲಿ ಖುಷಿ ಇರೋದಿಲ್ಲ. ಹಾಗೂ ಇರುತ್ತೆ, ಪೂರಾ ಮುಖ ಗಂಟು ಮುಖ ಇರುತ್ತದೆ, ಸಿಟ್ಟು ಮುಖ ಇರುತ್ತದೆ, ಒಂಚೂರೂ ಖುಷಿ ಇರುವುದಿಲ್ಲ. ಅಂದರೆ ದೊಡ್ಡ ಮನೆ ಕಟ್ಟಿದರೆ ಏನಾಯಿತು, ಎರಡು ಕಾರ್ ಎದುರುಗಡೆ ನಿಂತರೆ ಏನಾಯಿತು, ಎರಡು ನಾಯಿಗಳ ಮುಂದೆ ನಿಂತಿದ್ರೆ ಏನಾಯಿತು, ಮಕ್ಕಳೆಲ್ಲ ಸೆಟಲ್ ಆಗಿದ್ರೆ ಏನಾಯಿತು, ಅವರು ಕೂಡ ಪೂರಾ ಆ ದೊಡ್ಡ ಮನೆಯಲ್ಲಿ ಒಬ್ಬರೇ ಇರ್ತಾರೆ. ಅಥವಾ ಮನೆಯಲ್ಲಿ ದೊಡ್ಡ ಮನೆ ಕಟ್ಟಿದ್ರೂ ಕೂಡ ಐದು ಜನ ಇರ್ತಾರೆ ಅಂತ ತಿಳ್ಕೊರಿ, ಒಬ್ರು ಒಂದು ರೂಮ್ನಾಗ ಇರ್ತಾರೆ, ಒಬ್ರು ಒಂದು ರೂಮ್ದಾಗ ಇರ್ತಾರೆ, ಕೈಯಲ್ಲಿ ಫೋನ ಇಟ್ಕೊಂಡು ಕೂತಿರ್ತಾರೆ, ಒಬ್ರಿಗೊಬ್ರು ಮಾತನಾಡ್ತಿರೋದಿಲ್ಲ. ಸೊ ಯಾವಾಗಲೂ ನಾವು ಹೊರಗಿಂದನ್ನ ನೋಡಿ ಅಳಿಬಾರ್ದು, ಇವ್ರು ಭಾಳ ಹ್ಯಾಪಿ ಅದಾರು, ಇವ್ರು ಭಾಳ ಖುಷಿ ಅದಾರ ಅಂತ ಹೇಳಿ. ಯಾಕಂದರೆ ಇವತ್ತು ನಾವು ಕಲಿಯುಗದಲ್ಲಿ ಅದೇ ಬಂದಮೇಲೆ ಭಗವಂತ ಅಥವಾ ನಮ್ಮ ಕರ್ಮದ ಅನುಸಾರ ನಮಗೆಲ್ಲನೂ ಸಿಕ್ಕಿದೆ ಅಂತಲ್ಲ. ಆರೋಗ್ಯ ಸಿಕ್ಕಿದೆ ಅಂದರೆ ಸಂಪತ್ತು ಸಿಗಲ್ಲ, ಸಂಪತ್ತಿದೆ ಅಂದರೆ ಆರೋಗ್ಯ ಇಲ್ಲ, ಸಂಪತ್ತಿದೆ ಅಂದರೆ ಖುಷಿ ಇದೆ ಅಂತ ತಿಳ್ಕೊಕ್ ಹೋಗ್ಬೇಡ್ದು. ಯಾಕಂದರೆ ಇವತ್ತು ಖುಷಿ ಭಾಳ ಆ್ಯಕ್ಚುಲಿ ಅಂದರೆ ಖುಷಿ ಅದು ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಅದು ಆಧ್ಯಾತ್ಮಿಕ ಹೇಳ್ಕೊಡುತ್ತದೆ ಖುಷಿ ಎಲ್ಲಿದೆ ಅಂತ ಹೇಳಿ. ಸೊ ಇವಾಗ ಅವರು ಮನೆಯಲ್ಲಿ ಒಬ್ಬರು ಒಂದು ರೂಮ್ದಲ್ಲಿ ಅದಾರು, ಒಬ್ಬರು ಒಲ್ ಒಂದು ರೂಮ್ದಲ್ಲಿ ಅದಾರು. ನಾವು ಹೊರಗಡೆ ನಿಂತ್ಕೊಂಡು ಏನು ವಿಚಾರ ಮಾಡ್ತಾ ಇರ್ತೇವೆ ಅಂದರೆ, ಅಪ್ಪ ಇವರೆಲ್ಲ ಪರ್ಫೆಕ್ಟ್ ಐತಿ, ಇವರೆಲ್ಲ ಭಾಳ ಖುಷಿ ಅದಾರು. ಸೊ ಅದನ್ನು ಯೋಚನೆ ಮಾ ನಾ ಅನ್ಕೋತಿರ್ತೇನೆ, ಅಪ್ಪ ನಂದು ಸಣ್ಣ ಮಣಿ ಇದೆ, ಅಥವಾ ನಂದು ಗುಡಿಸಲು ಮಣಿ ಇದೆ, ನನಗಿಷ್ಟು ಎಲ್ಲ ವಸ್ತುಗಳು ನನಗೆ ಭಗವಂತ ಅಥವಾ ನನಗೆ ಸಿಕ್ಕೇ ಇಲ್ಲಲ್ಲಪ್ಪ ಅಂತ ನಾವು ಭಾಳ ಕೊರಗ್ತಾ ಇರ್ತೀವಿ. ಆದರೆ ಇವತ್ತು ಅವ್ರು ದೊಡ್ಡ ಮನೆಯಲ್ಲಿ ಇದ್ದರೂ ಕೂಡ ಅವರು ಲೋನ್ಲಿ ಫೀಲಿಂಗ್ ಮಾಡ್ಕೋತಿರ್ತಾರೆ. ಅಪ್ಪ ನಾವು ಒಬ್ಬರೇ ಇದೆಲ್ಲ, ನಮ್ಗೆ ಯಾರೂ ಇಲ್ಲಲ್ಲ, ಮಗ ನೋಡ್ರೆ ವಿದೇಶನಾಗ ನಾನು ಕಾಲ್ ಮಾಡಿದ್ರೂ ಎತ್ತ ಇಲ್ಲ ಅಂತ ಅವ್ರ ಒಳಗಡೆ ಏನೇನೋ ಚಿಂತೆ ನಡೀತಿರ್ತೈತೆ, ಅವ್ರ ಒಳಗಡೆ ಸಂತೋಷ ಇರೋದಿಲ್ಲ. ಅದಕ್ಕೆ ಹೊರಗಿನ ವಸ್ತುವನ್ನು ನೋಡಿ ಅಳಿಬಾರದು, ಇವ್ರು ಭಾಳ ಖುಷಿ ಹೋಗೋದಾರಂತ. ಈಗ ನಾ ಹೇಗೆ ಖುಷಿಯಾಗಿರಬೇಕು? ಈಗ ಸಣ್ಣ ಮನೆಯೊಳಗೆ ನಾ ಅದೇನೆ, ಅದಕ್ಕೆ ಹೇಳಾಗುತ್ತದೆ ಹಾಸಿಗೆ ಇದ್ದಷ್ಟು ಕಾಲ ಚಾಚಬೇಕು ಅಂತ ಹೇಳಿ. ಇವಾಗ ನನ್ನ ಮನೆ ಇದೆ, ನನ್ನ ಮಕ್ಕಳು ಶಾನೆ ಇದ್ದರು, ನನ್ನ ಪತಿನೂ ಚಲೋ ಅದಾರು, ನನ್ನ ಇಟ್ಟ ಸಣ್ಣ ಮನೆ ಇದೆ, ಇದ್ರೋಗ ನಾನು ಹೇಗೆ ಖುಷಿಯಾಗಿರ್ಬೋದು? ಹೇಗೆ ಖುಷಿಯಾಗಿರ್ಬೋದು ಅಂದರೆ ಸಂತುಷ್ಟತೆಯಿಂದ ನಾವು ಖುಷಿಯಾಗಿರ್ಬೋದು. ಭಗವಂತ ನನಗೇನು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಅದಕ್ಕೆ ನಾ ಕೃತಜ್ಞತೆಗಳನ್ನ ಹೇಳಬೇಕು. ಪರಮಾತ್ಮ ಹೇಳ್ತಾ ಇರೋದೇನೆಂದರೆ, ಎಷ್ಟು ನಾವು ಸಿಕ್ಕಿರುವಂತಹ ವಸ್ತುಗಳಿಗೆ ಅಥವಾ ಸಿಕ್ಕಿರುವಂತಹ ವೈಭವಗಳಿಗೆ ಅಥವಾ ಸಿಕ್ಕಿರುವಂತಹ ವ್ಯಕ್ತಿಗಳಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನ ಹೇಳುತ್ತೇವೆ ಅಷ್ಟು ನಾವು ಖುಷಿಯಾಗಿ ಇರುತ್ತೇವೆ. ಮತ್ತು ಕೃತಜ್ಞತೆಗಳು ಹೇಳೋದು ಬಹಳ ಅವಶ್ಯಕತೆ ಇದೆ. ಯಾಕಂದರೆ ಕೃತಜ್ಞತೆ ಹೇಳೋದ್ರಿಂದ ಅದು ಸಕಾರಾತ್ಮಕ ಶಕ್ತಿ, ಅದು ಯಾವಾಗ ನಾವು ಕೃತಜ್ಞತೆಗಳನ್ನ ಹೇಳುತ್ತೇವೆ ಅದು ಜಗತ್ತಿಗೆ ಹೋಗುತ್ತದೆ. ಜಗತ್ತೇನು ಮಾಡುತ್ತದೆ ಅಂದರೆ ಅದು ಒಂದು ಎನರ್ಜಿ, ಅದು ಹೊರಗೆ ಹೋಗೋದ್ರಿಂದ ಹೊಳ್ಳಿ ನಮ್ಗೆ ರಿಟರ್ನ್ ಅದ ಸಕಾರಾತ್ಮಕ ಎನರ್ಜಿ ನಮ್ಗೆ ಹೊಳ್ಳಿ ಸಿಗುತ್ತದೆ. ಸೊ ಅದಕ್ಕೋಸ್ಕರ ಪರಮಾತ್ಮ ನಮ್ಗೆ ಹೇಳೋದೇನೆಂದರೆ ತಾವು ಕೃತಜ್ಞತೆಗಳನ್ನ ಹೇಳೋದನ್ನು ಕಲೀರಿ. ಇವಾಗ ನೋಡ್ರಿ, ನಮ್ಮ ಮನೆಯಲ್ಲೇ ನಾವು ಸಣ್ಣ ಮನೆ ಇದೆ ಅಂತ ತಿಳ್ಕೋರಿ, ಮಕ್ಕಳಿದ್ದಾರೆ, ಪತಿ ಇದ್ದಾರೆ ಅಥವಾ ಅತ್ತೆ ಇದ್ದಾರೆ. ನಾವು ನಮ್ಮ ಮನೆಯೊಳಗಡೆನೆ ನಾವು ಕೃತಜ್ಞತೆಗಳನ್ನ ಎಷ್ಟು ಹೇಳ್ತೇವೆ ಹೇಳ್ರಿ, thank you ಅಂತ ಎಷ್ಟು ಹೇಳ್ತೇವೆ ಹೇಳ್ರಿ, ಭಾಳ ರೇರ್, ಕಡಿಮೆ. ಇವಾಗ ನಿಮ್ಮ ಮಗನ ಹೊರಗಡೆ ಹೋಗಿ ಕಾಯಿಪಲ್ಲೆ ನೀವು ಅಂತೀರಿ, ಕಾಯಿಪಲ್ಲೆ ತೊಗೊಂಬಾಪ ಅಂತ ಹೇಳ್ತೀರಿ ಅವ್ರಿಗೆ. ಅವ್ರು ಹೋಗಿ ನೀವು ಕಾಯಿಪಲ್ಲೆ ತಂದು ಕೊಟ್ಟಾಗ ಆ ಮಗನಿಗೆ ಎಷ್ಟು thank you ಹೇಳ್ತೀರಿ, ಎಷ್ಟು ಕೃತಜ್ಞತೆಗಳನ್ನ ಹೇಳ್ತೀರಪ್ಪ, ತಂದು ಕೊಟ್ಟಪ್ಪ thanks ನೋಡಂತ. ಇಲ್ಲ, ನಾವು ಗ್ರ್ಯಾಂಟೆಡ್ ತೊಗೊಂಡ್ಬಿಡ್ತೇವೆ, ಹಾಂ ತಂದು ಕೊಟ್ಟು ಅಲ್ಲಿ ಇಡು ಅಂತ ಹೇಳ್ಬಿಡ್ತೇವೆ. ಅಂದ್ರೆ ನನ್ನ ಮಗ ನಂಗೆ ಇಷ್ಟು ತಂದು ಕೊಟ್ಟಲ್ಲ ನಂಗೆ ಖುಷಿ ಆಗೋದಿಲ್ಲ. ಅವ್ರು ನಮ್ಮ ಮಗನನ್ನು ಕೂಡ ಗ್ರ್ಯಾಂಟೆಡ್ ತೊಗೊಂಡ್ಬಿಡ್ತೇವೆ, ಹಾಂ ತಂದು ಕೊಟ್ಟು ಇಟ್ಬಿಡು ಅಂತ ಹೇಳಿ. ಈಗ ನನ್ನ ಪತಿನೂ ಕೂಡ ಅವ್ರಿಗೇನೋ ನೀವು ಏನೋ ಸಾಮಾನು ತೊಗೊಂಬಂದಿರಿ, ನೀವು ತಂದು ಕೊಟ್ಟಿದ್ದಕ್ಕೆ ಭಾಳ ಭಾಳ thanks ರೀ, ನಂಗೆ ಅವಶ್ಯಕತೆ ಭಾಳ ಇತ್ತು ಅಂತ ನಾವು thanks ಎಷ್ಟು ಹೇಳ್ತೇವೆ ನೋಡ್ರಿ, ಹಾಂ ತಂದಿಟ್ರೆ ಹಾಂ ತಂದಿಟ್ರೆ. ಈಗ ಪತಿನೂ ಪತ್ನಿನೂ ಕೂಡ ಚೆನ್ನಾಗಿ ಒಳಗಡೆ ಅಡಿಗೆ ಅಡುಗೆ ಮನೆಯಲ್ಲಿ ತುಂಬ ಚೆನ್ನಾಗಿ ರೆಸಿಪಿ ಮಾಡಿರ್ತಾಳೆ, ಒಳ್ಳೆ ಒಳ್ಳೆ ತಿಂಡಿಗಳನ್ನ ಮಾಡಿರ್ತಾಳೆ. ಪತಿ ಎಂತಾದರೂ ಡೈನಿಂಗ್ ಟೇಬಲ್ದಲ್ಲಿ ಡೈನಿಂಗ್ ಊಟ ಮಾಡಬೇಕಾದ್ರೆ ಎಂದ್ರೆ ಅಂತಾನೇನ್ರಿ ಪತಿ, ಏ ಭಾಳ ಚೆನ್ನಾಗಿ ಟೇಸ್ಟಿ ಮಾಡಿದಿ ನೋಡು, ಭಾಳ ಚಲೋ ಆಯ್ತು ನೋಡು, thanks thanks ಅಂತ ಹೇಳ್ತಾರೆ. ಹಾಂ ಅಲ್ಲಿ ತಿಂತಾರೆ, ಎದ್ದು ಹೋಗ್ಬಿಡ್ತಾರೆ, ಹಾಂ ಮಾಡಿ ತಗೋ ಅಂದ್ರೆ ಒಬ್ರಿಗೊಬ್ರು ಮನೆಯಲ್ಲಿ ನಾವು ಹೊಗಳ್ತಾ ಇಲ್ಲ, ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ. ಸೊ ಮನೆಯಲ್ಲಿ ಒಬ್ರಿಗೊಬ್ರು ನಾವು ಹೊಗಳ್ತಾ ಇಲ್ಲ, ಅಪ್ರಿಷಿಯೇಟ್ ಮಾಡಂಗಿಲ್ಲ ಅಂದಮೇಲೆ ನಾವು ಒಬ್ರಿಗೊಬ್ರು ಥ್ಯಾಂಕ್ಫುಲ್ನೆಸ್ ಹೇಳ್ತಾ ಇಲ್ಲ ಅಂದರೆ ಮತ್ತು ಖುಷಿ ಹೇಗೆ ಬರ್ತೈತೆ ಹೇಳ್ರಿ. ಯಾವಾಗಲೂ ಇವರು ಒಳಗಡೆ ಬೇರೆ ಬೇರೆ ಟೈಪ್ ವಿಚಾರ ಮಾಡ್ತಿರ್ತಾರೋ, ಮಗ ಯೋಚನೆ ಮಾಡ್ತಾ ಇರ್ತಾನು, ನನಗೆ ತಂದೆ ನನಗೆ ಅದನ್ನು ತಂದು ಕೊಡಬೇಕು, ನನ್ನ ತಂದೆ ನನಗೆ ಹೊಸ ಬೈಕ್ ತಂದು ಕೊಡಬೇಕು, ತಂದೆ ನನಗೆ ಹೊಸ ಡ್ರೆಸ್ ತಂದು ಕೊಡಬೇಕು. ಮಗಳು ಅನ್ಕೋತಿರ್ತಾಳೆ, ತಂದೆ ನನ್ನ ಪ್ರೀತಿ ಮಾಡಬೇಕು, ತಂದೆ ನನಗೆ ಟ್ರಿಪ್ ಕರ್ಕೊಂಡು ಹೋಗಬೇಕು. ಪತ್ನಿ ಯೋಚನೆ ಮಾಡ್ತಿರ್ತಾಳೆ, ಈ ಸಲ ದೀಪಾವಳಿ ಬರತೈತಿ, ದೀಪಾವಳಿಗೆ ನಂಗೆ ಹೊಸ ರೇಷ್ಮೆ ಸಾಡಿ ತಂದು ಕೊಡಬೇಕು, ದೀಪಾವಳಿ ಬರತೈತಿ, ನಾನು ಒಂದು ತಲೆ ಬಂಗಾರ ಮಾಡಿಸ್ಕೋಬೇಕು. ಆ ರೀತಿ ಪತ್ನಿ ಯೋಚನೆ ಮಾಡ್ತಿರ್ತಾಳೆ. ಅತ್ತೆ ಹೇಗೆ ವಿಚಾರ ಮಾಡ್ತಾ ಅಂದರೆ, ನನ್ನ ಬರ್ಡೇ ಬರತೈತಿ, ನನ್ನ ಮಗ ನನಗೆ ಏನಾದರೂ ತಂದು ಕೊಡಬೇಕು, ಅಥವಾ ನನಗೆ ನಂದು ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು, ಎಂಬತ್ತು ವರ್ಷ ನಂಗೆ ಆಗಕ್ಕೆ ಬಂತು, ಮಗ ನನಗೆ ಹೇಳಲಾರ್ದರೆ ಸರ್ಪ್ರೈಸ್ ನಂಗೆ ಬರ್ಡೇ ವಿಶ್ ಮಾಡಬೇಕಂತ ಅತ್ತಿ ತಿಳ್ಕೊತಿರ್ತಾರೆ. ಸೊ ಈ ರೀತಿ ಎಲ್ಲರಲ್ಲೂ ಒಂದಾದ್ಮೇಲೆ ಒಂದು ಅಪೇಕ್ಷೆಗಳು ತುಂಬ ಜಾಸ್ತಿ ಇದಾವೆ. ಅಪೇಕ್ಷೆಗಳು ತುಂಬ ಒಬ್ಬರ ಮೇಲೆ ಒಬ್ಬರು ಜಾಸ್ತಿ ಇರೋ ಕಾರಣದಿಂದ ನಾವು ಸಣ್ಣ ಸಣ್ಣ ಮಾತಿನಲ್ಲಿ ಖುಷಿ ಕಾಣ್ಬೋದು. ಖುಷಿ ಅದು ದೊಡ್ಡ ವಸ್ತು ಸಿಕ್ಕ ನಂತರ ಅದು ಖುಷಿ ಸಿಗ್ಬೋದು, ಆದ್ರೆ ಖುಷಿ ಅದು ಆ್ಯಕ್ಚುಲಿ ಅದಕ್ಕೆ ಇಂಗ್ಲೀಷ್ನಲ್ಲಿ ಭಾಳ ಚೆನ್ನಾಗಿದೆ ರೀ, happiness is not the destination, happiness is the journey. ಅದೇನಿದೆ ರೀ, ಹ್ಯಾಪಿನೆಸ್ ಖುಷಿ ಅನ್ನೋದೇನಿಲ್ಲ, ಅದು ಜರ್ನಿ. ನೀವು ಸಣ್ಣ ಸಣ್ಣ ಮಾತಿನಲ್ಲಿ ನಾವು ಖುಷಿಯಾಗಿರ್ಬೋದು. ಒಂದು ಮಗು ದಿನದಲ್ಲಿ ಮುನ್ನೂರು ಸಲ ನಗ್ತೈತ್ರಿ. ನಾವು ಹೇಗೆ ದೊಡ್ಡೋರಾಗ್ತಾ ಇದ್ದೀವಿ, ನಮ್ಮ ಖುಷಿಯನ್ನು ಪೂರ ಕಡಿಮೆ ಮಾಡ್ಕೋತಾ ಇದ್ದೀವಿ. ನಗುವುದನ್ನೋದ ಗೊತ್ತಿಲ್ಲ, ನಗ್ತೇವೆ ಅವಾಗ ಅಂದ್ರೆ ಅದು ಸಿಕ್ಕಿದ ನಂತರನ ನಗ್ತೇನೆ ಅಂತ ತಿಳ್ಕೊತೀವಿ. ಆದ್ರೆ ಮಗುಗೆ ನೋಡ್ರಿ, ಅದಕ್ಕೆ ಏನು ಮಣಿ ಇರ್ತೈತೇನು ಹೇಳ್ರಿ? ಒಂದು ಸಣ್ಣ ಮಗು ಮಗ ಮಣಿ ಇರ್ತೈತೇನ್ರಿ? ವಸ್ತುಗಳಿರ್ತಾವೇನ್ರಿ? ಅದಕ್ಕೇನು ಅದು ಅದಕ್ಕೆ ಅದಕ್ಕೆ ಮೈ ಮೇಲೆ ಏನೇನೋ ಬಂಗಾರಗಳನ್ನ ಹಾಕಿರ್ತಾರೆ, ಅದಕ್ಕೆ ಅದು ಖುಷಿ ಇರ್ತೈತೇನ್ರಿ? ಇಲ್ಲ, ಬರೇ ಕಿಲಿ ಕಿಲಿ ಕಿಲಿಯಾಗಿ ನಗ್ತಾ ಇರ್ತೈತೆ. ಅದು ಎಷ್ಟು ಸಂತೋಷದಿಂದ ನಗ್ತಾ ಇರ್ತೈತೆ. ಯಾಕಂದರೆ ಅದಕ್ಕೆ ಏನೂ ಗೊತ್ತಿಲ್ಲ, ಆದರೆ ಅದು ಎಷ್ಟು ನಗ್ತಾ ಇರ್ತೈತೆ. ಅದು ನನಗೆ ಅದು ಸಿಕ್ಕೇತಪ್ಪ ಅಂತ ನಾ ಹ್ಯಾಪಿನಾಗ ಅದೇನಂತ ಇರ್ತೈತೇನೋ ಇಲ್ಲ, ಅದು ಫುಲ್ ಖುಷಿ ಖುಷಿಯಾಗಿ ನಗ್ತಾ ಇರ್ತೈತೆ. ಸೊ ಆ ಮಗುಗೇನೂ ಗೊತ್ತಿಲ್ಲ, ನಾವು ಕನೆಕ್ಟ್ ಮಾಡ್ಬೋದು. ಮಗುಗೇನೂ ಗೊತ್ತಿಲ್ಲ, ನನಗೆ ಅದು ಸಿಕ್ಕೈತಿ, ನನಗೆ ಇದು ಸಿಕ್ಕೈತಿ, ನಂಗೆ ಅದು ಸಿಕ್ಕೈತಿ, ಬಟ್ ಸ್ಟಿಲ್ ಅದು ಹ್ಯಾಪಿ ಐತೆ. ಆ ರೀತಿ ಮಗುಗತೆ ನಾವು ಮುನ್ನೂರು ಸಲ ಇಡೀ ದಿನ ನಗ್ಬೋದೇನ್ರಿ? ಸೊ ಅದು ಹೇಗೆ ನಗೋದನ್ನು ಮುಂದಿನ ಸಲ ನೋಡೋಣ. ಓಂ ಶಾಂತಿ. Thank you so much. Thank you.